Samaalochane ಡಿಜಿಟಲ್ಗೆ ಸ್ವಾಗತ. ನಗರದ ಶ್ರೀ ಅರ್ಕೇಶ್ವರ ಸ್ವಾಮಿ ನೂತನ ದೇವಾಲಯವು ನಿರ್ಮಾಣಗೊಂಡು ನೂತನ ದೇವಾಲಯವನ್ನು ಆದಷ್ಟು ಬೇಗನೆ ಕಣ್ತುಂಬಿಸಿಕೊಳ್ಳಬೇಕೆಂಬ ತವಕದಲ್ಲಿ ತಾಲೂಕಿನ ಸಾವಿರಾರು ಭಕ್ತಾದಿಗಳು ತುದಿಗಾಲಿನಲ್ಲಿ ನಿಂತಿದ್ದಾರೆ. ದೇವಾಲಯದ ಸಮಿತಿ ಪದಾಧಿಕಾರಿಗಳು ಮತ್ತು ಸದಸ್ಯರಾದ ನಾವುಗಳು ಹಗಲು ರಾತ್ರಿ ಎನ್ನದೇ ನೂತನ ಗರ್ಭಗುಡಿ ದೇವಾಲಯದ ಜೀರ್ಣೋದ್ಧಾರವನ್ನು ಶೀಘ್ರವಾಗಿ ಮುಗಿಸಿಕೊಡಲು ಪ್ರಾಮಾಣಿಕವಾಗಿ ದುಡಿಯುತ್ತಿದ್ದೇವೆ ಎಂದು ಶ್ರೀ ಅರ್ಕೇಶ್ವರ ಸ್ವಾಮಿ ದೇವಾಲಯ ಸಮಿತಿ ಅಧ್ಯಕ್ಷ ಸಿ ಎನ್ ಆರ್ ವೆಂಕಟೇಶ್ ಅವರು ತಿಳಿಸಿದ್ದಾರೆ. ಇತ್ತೀಚೆಗೆ ಕೆಲವು ವ್ಯಕ್ತಿಗಳು ದೇವಾಲಯದ ಜೀರ್ಣೋದ್ಧಾರದ ಹೆಸರಿನಲ್ಲಿ ದಾನಿಗಳಿಂದ ಪಡೆದ ದೇಣಿಗೆ ಹಣವನ್ನು ಲೂಟಿ ಮಾಡುತ್ತಿದ್ದು, ಈ ಕೂಡಲೇ ಅವರು ಸಾರ್ವಜನಿಕವಾಗಿ ಅಂಕಿಅಂಶಗಳ ಸರಿಯಾದ ವಿವರವನ್ನು ನೀಡಬೇಕು, ಇಲ್ಲದಿದ್ದರೆ ಅವರ ವಿರುದ್ಧ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದ್ದರು. ಇದಕ್ಕೆ ಪೂರಕವಾಗಿ ಶನಿವಾರದಂದು ಅಧ್ಯಕ್ಷರು ಶ್ರೀ ಅರ್ಕೇಶ್ವರ ಸ್ವಾಮಿ ದೇವಾಲಯದ ಪ್ರಾಂಗಣದಲ್ಲಿ ಸುದ್ದಿಗೋಷ್ಠಿಯ ಮೂಲಕ ಕಾಮಗಾರಿಯ ವಿವರವನ್ನು ಸಾರ್ವಜನಿಕರ ಮುಂದೆ ಇಟ್ಟಿದ್ದಾರೆ.
ಇದೊಂದು ಪವಿತ್ರವಾದ ಕಾರ್ಯ. ಯಾವುದು ಅಂದರೆ, ಈ ದೇವಾಲಯ ನಿರ್ಮಾಣಕ್ಕೆ ನಾವೆಲ್ಲರೂ ಕೂಡ ಭಾಳ ವರ್ಷಗಳಿಂದ ಆಸೆ ಪಡ್ತಾಯಿದ್ವಿ, ಭಕ್ತಾದಿಗಳು ಕೂಡ ಆಸೆ ಪಡ್ತಾಯಿದ್ರು. ನಾನು ಹಿಂದೆ ಹಿಂದೆ ಭಾಳ ವರ್ಷ ವರ್ಷಗಳ ಹಿಂದೆ ಹಿಂದಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಅದಕ್ಕೆಲ್ಲ ಬೇರೆ ಟೈಮಲ್ಲಿ ನಾನು ಅದು ಏನೇನು ನಡೀತು, ಎಷ್ಟು ಏನೇನು ಕಾರ್ಯಕ್ರಮಗಳು ಮಾಡಿದ್ದೀವಿ ಅಂಥೇಳಿ ಹೇಳ್ತೀನಿ ಹೇಳ್ತೀವಿ ನಾವೆಲ್ಲರೂ ಕೂಡ. ಈಗ ಸದ್ಯಕ್ಕೆ ಕೆಲವು ಮಾಹಿತಿಗಳು, ಒಂದು ಸ್ಪಷ್ಟೀಕರಣ ಭಕ್ತಾದಿಗಳಿಗೆ, ದೇವಾಲಯದ ಎಲ್ಲ ಭಕ್ತಾದಿಗಳು ಮತ್ತು ನಾಗರಿಕರಿಗೆ ಕೊಡಬೇಕು ಅಂಥೇಳಿ ಈ ದಿನ ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಮೊದಲನೇದಾಗಿ ನಾವು ದಿನಾಂಕ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೆರಡರಂದು ಧಾರ್ಮಿಕ ದತ್ತಿ ಇಲಾಖೆಯ ರಾಜ್ಯ ಆಗಮ ಪಂಡಿತರು ನಿರ್ದೇಶನದ ಪ್ರಕಾರ ಅರ್ಕೇಶ್ವರ ಸ್ವಾಮಿಯ ಸನ್ನಿಧಿ ಹಾಗೂ ಇತರೆ ಎಲ್ಲ ಸನ್ನಿಧಿ ಗೋಪುರಗಳನ್ನು ಕಲಾಕರ್ಷಣೆ ನಡೆಸಿ ಕಲಾಕುಂಭ ವಿಗ್ರಹಗಳನ್ನು ಬಾಲ ಬಾಲಾಲಯದಲ್ಲಿಟ್ಟು ನಿತ್ಯ ಪೂಜೆಗಳನ್ನು ನಡೆಸ್ತಾ ಇದ್ದೀವಿ. ಹಿಂದೆ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತರಲ್ಲಿ ಮುಜರಾಯಿ ಇಲಾಖೆಯ ಜಿಲ್ಲಾಧಿಕಾರಿಗಳು ದೇವಾಲಯ ನಿರ್ಮಾಣಕ್ಕೆ ಆದೇಶವನ್ನು ಕೊಟ್ಟರು. ನಿರ್ಮಿತಿ ಕೇಂದ್ರದ ಮುಖಾಂತರ ಶಿಲ್ಪಿಗಳಿಗೆ ಒಂದು ಎಸ್ಟಿಮೇಟ್ ಮಾಡಿಸಿ ಅದ್ರ ಪ್ರಕಾರ ನಿರ್ಮಿಸಬೇಕು ಅಂತೇಳಿ. ಆದರೆ ನಮ್ಮ ದೇವಾಲಯದಲ್ಲಿ ಇದ್ದಿದ್ದು, ದೇವಸ್ಥಾನದ ನಿಧಿಯಲ್ಲಿದ್ದಿದ್ದು ಬರೀ ಎಂಬತ್ತು ಲಕ್ಷ ರೂಪಾಯಿ. ಅದು ಸಾಕಾಗ್ತಾ ಇರಲಿಲ್ಲ. ಕಮ್ಮಿ ಯಾರು ಕೊಟ್ಟರು ಅವ್ರಿಗೆ ಕಾರ್ಕಳದ ಚಂದ್ರಶೇಖರ್ ಅಂತೇಳಿ ಶಿಲ್ಪಿಗಳಿಗೆ ಡಿ ಸಿ ಅವರು ದೇವಸ್ಥಾನ ನಿರ್ಮಿಸಿ ನಿರ್ಮಿಸಿದ ಆದೇಶ ಮಾಡಿದ್ರು.
ಆಮೇಲೆ ನಾಲ್ಕು ವರ್ಷ ಆಯಿತು ಪ್ರಾರಂಭ ಮಾಡಿ ಅಂಥೇಳಿ ಅಂತಾರೆ. ಆದರೆ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಭೂಮಿ ಪೂಜೆ ಮಾಡಿದ್ದು, ಅಂದರೆ ಎರಡು ವರ್ಷ ಆಯಿತು. ಎರಡು ವರ್ಷ ಆಗಿದೆ. ಎರಡು ವರ್ಷದಲ್ಲಿ ನಮ್ಮೆಲ್ಲರಿಗೂ ಅಂಕಿಅಂಶ ದಿನಾಂಕಗಳು ಕೊಡ್ತೀವಿ ಅಷ್ಟೇ ಎಲ್ಲರಿಗೂ. ಕಾರ್ಯಕ್ರಮ ಕಳಾಕರ್ಷಣೆ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೆರಡು, ದೇವಾಲಯ ಡೆಮಾಲಿಷ್ ಮಾಡಿದ್ದೇನ ಪ್ರಾರಂಭ ಮಾಡಿದ್ದೇನೆ ಹದಿನೈದು ಹತ್ತು ಇಪ್ಪತ್ತೆರಡು. ಅವರ ಮಣ್ಣು ಪರೀಕ್ಷೆ ವರದಿ ಬಂದ ಮೇಲೆ ಅವ್ರನ್ನ ಕೇಳಿದಾಗ, ನೀವು ಈಗ ಈಗ ಕೆಲಸ ಹಿಡಿಯೋಕೆ ಹತ್ತನೇ ತಿಂಗಳಲ್ಲಿ ಕೆಲಸ ಹಿಡಿಯೋಕ್ಕಾಗಲ್ಲ, ಆದ್ದರಿಂದ ನೀವು ಬೇಸಿಗೆ ಬಂದಾಗೇ ನೀವು ಪಾಯದ ಕೆಲಸ ಪ್ರಾರಂಭ ಮಾಡಬೇಕು. ಲೂಸ್ ಆಯಿಲ್ ಎಷ್ಟೈತೆ ಅಷ್ಟು ಎಲ್ಲ ತೆಗೆದು ಆನಂತರ ನೀವು ಪಾಯ ಹಾಕಬೇಕು, ಅದು ಒಳ್ಳೆ ಗುಣಮಟ್ಟದ ಪಾಯ ಬರ್ತದೆ ಅಂತೇಳಿದ್ದೇನೆ. ನಮಗೆ ಸ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಗಳು ಮತ್ತು ಸಾಯಿಲ್ ಟೆಸ್ಟ್ ರಿಪೋರ್ಟ್ ಕೊಟ್ಟಂಥ ಇಂಜಿನಿಯರ್ಗಳು ಅವರೆಲ್ಲರೂ ಕೂಡ ಅಭಿಪ್ರಾಯ ವ್ಯಕ್ತ ಮಾಡೋದು. ಅವರೆಲ್ಲ ಅಭಿಪ್ರಾಯ ತೊಗೊಂಡು ನಾವು ಅಲ್ಲಿಗೂ ಬೇಸಿಗೆ ಪ್ರಾರಂಭದ ದಿನಗಳಲ್ಲೇ, ಅಂದರೆ ಎರಡನೇ ತಿಂಗಳಲ್ಲಿ ಇಪ್ಪತ್ತೆರಡು ಇಪ್ಪತ್ತೆರಡು ಎರಡಕ್ಕೆ ಪಾಯ ಕೆಲಸನ ಪ್ರಾರಂಭ ಮಾಡಿದ್ವಿ. ಇಪ್ಪತ್ತೊಂದು ಅಡಿ ಇದೆ, ಅಂದರೆ ಈಗ ಭೂಮಿ ಮೇಲೆ ಒಂಬತ್ತು ಅಡಿ ಇದೆ, ಒಟ್ಟು ಮೂವತ್ತಡಿ ಈಗ ಕೆಲಸ ಆಗಿದೆ. ಇಪ್ಪತ್ತೊಂದು ಅಡಿ ಪಾಯ, ಒಂಬತ್ತು ಅಡಿ ಗೋಡೆ ಎದ್ದಿದೆ. ಎರಡು ಬೆಡ್ ಆಗಿದೆ, ಒಂದೂವರೆ ಅಡಿ ದಪ್ಪ. ಇಡೀ ಅರವತ್ತು ನಲ್ವತ್ತು ಸೈಜ್ ಎಷ್ಟಾಗಲಿ ಅಷ್ಟಕ್ಕೂ ಡಬಲ್ ಮ್ಯಾಟ್ ಕಟ್ಟಿ ಸ್ಟೀಲ್ ಹಾಕಿ ಟ್ವೆಂಟಿ ಫೈವ್ ಎಮ್ ಎಮ್ ರ್ಯಾಡ್ಗಳೇ ಹಾಕಿದ್ದೀವಿ ನಾವು. ಡಬಲ್ ಮ್ಯಾಟ್ ಕಟ್ಟಿದ್ದೀವಿ, ಕೆಳಗಡೆನೂ ಅಷ್ಟೇ ಮೇಲ್ಗಡೆನೂ ಅಷ್ಟೇ ಎರಡು ಬೆಡ್ಡು. ಸುಮಾರು ಆರುನೂರು ಟ್ಯಾಕ್ಟ್ರು ಬೋಲ್ಟಸ್ಸು ಉಪಯೋಗಿಸಿದ್ದೀವಿ ನಾವು ಪಾಯಾಗೆ. ಸುಮಾರು ಒಂದು ಐವತ್ತು ಲೋಡು ಎಮ್ ಸ್ಯಾಂಡು, ದಿಂಡುಗಲ್ಲು ಎಲ್ಲ ಕೂಡ ನಾವು ಕೊಟ್ಟಿದ್ದೀವಿ. ಮತ್ತು ನಿಂತ್ಕೊಂಡು ಉಸ್ತುವಾರಿ ಮಾಡಿ ಒಳ್ಳೆ ಕ್ವಾಲಿ ಗುಣಮಟ್ಟ ಬರಬೇಕು ಅಂತೇಳಿ ಶ್ರಮ ತೊಗೊಂಡು ನಮ್ಮ ಸದಸ್ಯರು ಎಲ್ಲರೂ ಕೂಡ ಅದ್ರ ಉಸ್ತುವಾರಿ ಮಾಡಿದ್ದೀವಿ. ನಾನು ಹೆಚ್ಚಿಗೆ ಉಸ್ತುವಾರಿ ಮಾಡಿರ್ಬೋದು, ಸ್ವಲ್ಪ ಮಿಕ್ಕಿದವರು ಬಂದು ನಿಂತ್ಕೊಂಡು ಮಾಡಿದ್ದಾರೆ. ಯಾವ ಪ್ರಕಾರ ಮುಜರಾಯಿ ಇಲಾಖೆಯ ಕಾನೂನು ಪ್ರಕಾರ ಏನೇನು ಇಲ್ಲಿ ಪೂಜೆ ಪುನಸ್ಕಾರ ನಡಿಬೇಕು, ಹೋಮ ನಡಿಬೇಕು, ಹವನ ನಡಿಬೇಕು, ಕಳಾಕರ್ಷಣೆ ಸಂದರ್ಭದಲ್ಲಿರ್ಬೋದು, ದ್ವಾರಬಾಗಿಲು ನಿಲ್ಲಿಸೋ ಸಂದರ್ಭದಲ್ಲಿರ್ಬೋದು, ಶಿಲೆಗಳು ನಿಲ್ಲಿಸೋ ಸಂದರ್ಭದಲ್ಲಿರ್ಬೋದು ಕೂಡ ಎಲ್ಲ ಸಮಯದಲ್ಲೂ ಕೂಡ ನಾವು ನಿಯಮಾನುಸಾರನೇ ಮಾಡ್ಕೊಂಡು ಬಂದಿದ್ದೀವಿ. ಈ ಹದಿನಾಲ್ಕು ಲೇಯರ್ಗೆ ಇನ್ನೂರ ಎಂಬತ್ತು ದಿನ ಆಗೋಯಿತು. ಬೆಡ್ಗಳಿಗೆ ಒಂದೊಂದು ತಿಂಗಳು ಕ್ಯೂರಿಂಗು ಅಂದರೆ ಒಂದು ಎರಡು ತಿಂಗಳು ಬೆಡ್ಡು ಸೇರಿ ಒಂದು ಎರಡು ಎರಡು ಕಾಲು ತಿಂಗಳು ಕಂಬಿ ಕಟ್ಟಕ್ಕೆ ನಾಲ್ಕೈದು ದಿನ ಈ ಥರ ಎಲ್ಲ. ಸುಮಾರು ನಾವೀಗ ದೇವಸ್ಥಾನದ ನಿಧಿಯಲ್ಲಿ ಎಂಬತ್ತು ಲಕ್ಷ ಇತ್ತು. ಎಂಬತ್ತು ಲಕ್ಷದಲ್ಲಿ ತಹಶೀಲ್ದಾರ್ ಅವರು ನಿರ್ಮಿತಿ ಕೇಂದ್ರಕ್ಕೆ ಇನ್ನೂ ನಲ್ವತ್ತು ಲಕ್ಷ ಮಾತ್ರ ಕಳಿಸಿದ್ದಾರೆ. ಆ ನಲ್ ಆ ನಿರ್ಮಿತಿ ಕೇಂದ್ರದವರು ಅವರು ಶಿಲ್ಪಿಗೆ ಅದರಲ್ಲಿ G S T, service charge, ಅವ್ರ ಸೆಸ್ಸು, ಅವರ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಅದು ಇಟ್ಕೊಂಡು ಅವರು ರಿಲೀಸ್ ಮಾಡಿರ್ತಾರೆ. ನನ್ನ ಅಂದಾಜು ಪ್ರಕಾರ ಇದೇನು ನಮಗೆ ನಾವು ಅಂಕಿಅಂಶ ಹೇಳಂಗಿಲ್ಲ. ನಾವು ಏನಂದರೆ ನಾವು ಇದು ಈ ಹಣ ನಲ್ವತ್ತು ಲಕ್ಷ ಸರ್ಕಾರದ ಮೂಲಕ ನಿರ್ಮಿತಿ ಕೇಂದ್ರಕ್ಕೆ ಹೋಗುತ್ತೆ. ಆದರೂ ನಿಮ್ಮ ಮಾಹಿತಿಗೋಸ್ಕರ ಸ್ವಲ್ಪ ಹೆಚ್ಚು ಕಮ್ಮಿ ಹೇಳ್ಬೋದು. ಸುಮಾರು ನಲ್ವತ್ತು ಲಕ್ಷದಲ್ಲಿ ಒಂದು ಮೂವತ್ತು ಲಕ್ಷ ಇವ್ರಿಗೆ ಹೋಗ್ಬೋದು. ಅಲ್ಲಿ ಮೂವತ್ತು ಲಕ್ಷ ಎಂಬತ್ತು ಸಾವಿರ ಹೋಗ್ಬೋದು.
G S T service charge,
ಅದೆಲ್ಲ ವಿಧಾನ ಪರಿಷತ್ ಸದಸ್ಯರಾದ ಸಿ ಎಂ ಲಿಂಗಪ್ಪನವರು ಅವರ ವಿಧಾನ ಪರಿಷತ್ ನಿಧಿಯಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿನ ಡಿ ಸಿ ಅವರಿಗೆ ಮುಖಾಂತರ ಈ ಕೆಲಸಕ್ಕೆ ಕೊಟ್ಟಿದ್ದರು.
M L C ಅವರು
ಆ ದೇವೇಗೌಡರು ಐದು ಲಕ್ಷ ನೂತನ ದೇವಾಲಯ ನಿರ್ಮಾಣಕ್ಕೆ ಕೊಟ್ಟಿದ್ದಾರೆ. ಎಮ್ ಎಲ್ ಸಿ ರವಿ ಅವರು ಅವ್ರ ವಿಧಾನಸಭಾ ಪರಿಷತ್ ನಿಧಿಯಿಂದ ನಾಲ್ಕು ಲಕ್ಷ ರೂಪಾಯಿನ, ಒಟ್ಟು ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ಅವರು ಕೊಟ್ಟಿದ್ದಾರೆ ಡಿ ಸಿ ಮುಖಾಂತರ. ಅದ್ರ ಮುಖಾಂತರ ಅವರು ನನಗೆ ಒಂದು ಸೆವೆಂಟಿ ಪರ್ಸೆಂಟು ಎಪ್ಪತ್ತೈದು ಭಾಗ ಕೆಲಸ ಆಗೋಕ್ಕೆ ಮುಂಚೆ ನಿರ್ಮಿತಿ ಕೇಂದ್ರ ಕೊಟ್ಟಿರ್ತಾರೆ. ಟ್ವೆಂಟಿ ಫೈವ್ ಪರ್ಸೆಂಟ್ ಅವ್ರು ಇಟ್ಕೊಂಡಿರ್ತಾರೆ, ಅದು ಕೆಲಸ ಮುಗಿದ ಮೇಲೆ ಕೊಡ್ತಾರೆ ಅವ್ರಿಗೆ. ಇದುವರೆಗೂ ಸರ್ಕಾರದಿಂದ ಶಿಲ್ಪಿಗೆ ನಲವತ್ನಾಲ್ಕು ಅಂದಾಜು, ಅದೆಲ್ಲ ಅವರು ಪಕ್ಕ ಲೆಕ್ಕ ಕೊಡ್ತಾರೆ ನಿರ್ಮಿತಿ ಕೇಂದ್ರದವರು. ನಮಗೆ ಆ ಲೆಕ್ಕ ಇಕ್ಕ ಅದೆಲ್ಲ ನಮಗೆ ಬರೋದೇ ಇಲ್ಲ, ಅವ್ರು ಕೊಟ್ಕೋತಾರೆ. ಆದರೂ ಅಂದಾಜು ಒಂದು ನಲವತ್ತ ನಾಲ್ಕು ಲಕ್ಷ ರೂಪಾಯಿ ತನಕ ಅವರು ನಿರ್ಮಿತಿ ಕೇಂದ್ರದವರು ಅವರು ಕೊಟ್ಟಿರ್ಬೋದು. ಮತ್ತು ಇದೆಲ್ಲ ಕೂಡ ನಾವು ಕೂಡ ಕೆ ಆರ್ ನಾಗೇಶ್ವರ್ ಒಬ್ಬರೇ ಗೋಪುರದ ಕೆಲಸಕ್ಕೆ ಹನ್ನೆರಡು ಲಕ್ಷ ರೂಪಾಯಿ ಅವರ ಕುಟುಂಬದಿಂದ, ಕೆ ಆರ್ ಪ್ರದೀಪ್ ಅವರು, ಕೆ ಆರ್ ನಾಗೇಶ್ ಅವರು, ಕೆ ಆರ್ ಸತೀಶ್ ಅವರು ಅವ್ರ ಕುಟುಂಬದಿಂದ ಕೊಡ್ತೀವಿ ಅಂತ ಒಪ್ಕೊಂಡು ಈಗಾಗಲೇ ಹತ್ತು ಲಕ್ಷ ರೂಪಾಯಿ, ಎಂಟು ಲಕ್ಷ ರೂಪಾಯಿ ಅವರು ಕೊಟ್ಟಿದ್ದಾರೆ.
ಸತೀಶ್ ಅವರು ಎಂಟು
ಅದು ಗೋಪುರಕ್ಕೆ ದೇವಸ್ಥಾನದ ಗರ್ಭ ಗರ್ಭಗುಡಿ ಮೇಲೆ ನಿರ್ಮಾಣ ಆಗೋಂಥ ಕಾರ್ಯಕ್ಕೆ ವಿನಿಯೋಗಿಸ್ತೀವಿ. ಮತ್ತು ನಮ್ಮ ಎಲ್ಲ ಚಂದ್ರಶೇಖರ್ ಅವರು ಇರ್ಬೋದು, ನಂದೀಶ್ ಅವರು ಇರ್ಬೋದು, ಎಲ್ಲರೂ ಕೂಡ ಎಲ್ಲ ಎಲ್ಲ ಮುಖಂಡರು, ರಾಜು ಅವರು ಇರ್ಬೋದು, ಎಲ್ಲರೂ ಕೂಡ ಅವರವ್ರ ಕೈಯಲ್ಲಾದ ಮಟ್ಟಿಗೆ ಶ್ರಮದಾನ ಮತ್ತು ಆರ್ಥಿಕವಾಗಿ ನೆರವನ್ನು ನೀಡಿದ್ದಾರೆ. ನಾವು ತಮ್ಮ ಗಮನಕ್ಕೆ ಇದೊಂದು ಸಣ್ಣ ವಿಷಯ ತಮ್ಮ ಗಮನಕ್ಕೆ ತರೋದು ಬಯಸಿದಂದರೆ ಅದು ಹೇಳಂಗಿಲ್ಲ. ಆದರೂ ಕೂಡ ನಾವು ಎಷ್ಟು ಪ್ರಾಮಾಣಿಕತೆಯಿಂದ ಇದ್ದೀವಿ ಅಂತ ಹೇಳೋಕ್ಕೆ ಓಡಾಟಕ್ಕೆ ಸುಮಾರು ಎಷ್ಟು ಸತಿ ಒಂದು ಎಷ್ಟು ಒಂದು ಎಷ್ಟು ಒಂದು ಇನ್ನೂರು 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 ಸಾರಿ ಮೇಲೆ ಓಡಾಡಿದ್ದೀವಿ.
ನೂರು ಸಾರಿ ನೂರು ಸಾರಿ ನೂರು ಸಾರಿ.
ನಾವು ಯಾವತ್ತೂ ಕೂಡ ಈ ಸಂಘದಿಂದ ಹಣದಿಂದ ಆಗಲಿ, ಖರ್ಚಾಗಲಿ, ವಾಹನ ಬಾಡಿಗೆ ಆಗಲಿ, ಯಾವುದೂ ಇಲ್ಲ. ಇಲ್ಲ ನನ್ನ ಕಾರು ತೊಗೊಂಡೋಗ್ತಿದ್ದೋ, ಇಲ್ಲ ನಂದೀಶ್ ಅವ್ರ ಕಾರ್ ತೊಗೊಂಡೋಗ್ತಿದ್ದೋ, ಜೊತೆಲಿ ಯಾರು ಐದಾರು ಜನ ಎಲ್ಲರೂ ಎಲ್ಲರೂ ಬಂದಿದ್ದಾರೆ. ಆ ದೇವೇಗೌಡರ ಹತ್ರಕ್ಕೆ ಬಂದಿದ್ದಾರೆ, ಇವರು ನಮ್ಮ ಅಶ್ವತ್ಥ ನಾರಾಯಣನ ಹತ್ರಕ್ಕೆ ಬಂದಿದ್ದಾರೆ, ಲಿಂಗಪ್ಪನವ್ರ ಹತ್ರಕ್ಕೆ ಹೋಗಿದ್ದೀವಿ, ರಾಮಲಿಂಗಾರೆಡ್ಡಿಯವ್ರ ಹತ್ರಕ್ಕೆ ಹೋಗಿದ್ದೀವಿ, ಇಕ್ಬಾಲ್ ಹುಸೇನ್ ಅವ್ರ ಹತ್ರ ಹೋಗಿದ್ದೀವಿ. ಎಲ್ಲ ಎಲ್ಲ ಮುಖಂಡರು ಎಮ್ ಎಲ್ ಸಿ ಎಲ್ಲರ ಹತ್ರ ಕೂಡ ನಾವು ಹೋರಾಟ ಮಾ ಅದಕ್ಕೆ ಖರ್ಚು ಯಾವುದು ಕೂಡ ನಾವು ಇವತ್ತಿನವರೆಗೂ ಇಲ್ಲ. ಇಲ್ಲಿ ಕೆಲಸ ಮಾಡೋವಂಥ ಕೆಲಸಗಾರರಿಗೆ ಅದು ಅದು ಕೂಡ ನಾನು ಹೇಳ್ಬಾರ್ದು, ಆದರೂ ಕೂಡ ತಮ್ಮ ಗಮನಕ್ಕೆ ತರಿಸ್ ತರಕ್ಕೆ ಬಯಸ್ತೀನಿ. ಯಾಕೆಂದರೆ ಟೀ, ಕಾಫಿ, ಹಣ್ಣು, ತಿಂಡಿ ಏನೇ ತಂದುಕೊಟ್ರು ಕೂಡ ನಮ್ಮ ಸ್ವಂತ ಹಣದಿಂದ ತಂದುಕೊಟ್ಟಿದ್ದಷ್ಟು ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡಿದ್ದೀವಿ. ನಮಗೇನಂದರೆ ಭಾಳ ಹಿಂದಿದ್ದು ಕೂಡ ಈ ದೇವಸ್ಥಾನ ಆಗಬೇಕು ಅನ್ನೋದು ಭಾಳಷ್ಟು. ಯಾಕೆಂದರೆ ಇದು ಇತಿಹಾಸ ಪುರಾತನವಾದ ದೇವಸ್ಥಾನ, ಸುಮಾರು ಮುನ್ನೂರು ನಾನ್ನೂರು ವರ್ಷಗಳ ಇತಿಹಾಸ ಇದ್ದರೂ ಕೂಡ ಆರುನೂರು ಎಕರೆಯಿಂದ ಎಂಟುನೂರು ಎಕರೆ ತನಕ ಜಮೀನಿತ್ತು. ಭೂ ಸುಧಾರಣೆ ಕಾಯ್ದೆ ಬಂದಾಗ ಎಲ್ಲ ರೈತರಿಗೆ ಹೋಯಿತು. ಆಮೇಲೆ ಇಲ್ಲಿ ಇವತ್ತು ಇವತ್ತಿನ ವೆಚ್ಚ ಇವತ್ತಿನ ರೇಟಲ್ಲಿ ಎಷ್ಟೋ ಆಗೋಗ ಸಾವಿರಾರು ಕೋಟಿ ಆಗೋಗುತ್ತೆ ಅದು. ಆದರೂ ಕೂಡ ಇವತ್ತು ಈ ಪರಿಸ್ಥಿತಿ ಇದೆ. ದೇವಸ್ಥಾನ ನಿರ್ಮಾಣಕ್ಕೆ ನಾವು ಒಂದು ಮೊದಲನೇ ಹಂತದಲ್ಲಿ ಮೂಲ ದೇವಾಲಯ ನಿರ್ಮಾಣಕ್ಕೆ ಒಂದು ಮೂರುವರೆ ನಾಲ್ಕು ಕೋಟಿ ಇವತ್ತಿನ ಡೇಟ್ಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಟ್ಯಾಕ್ಸ್ ಬಿಟ್ಟು ಇರ್ಬೋದು. ಇವತ್ತಿಗೆ ಮೂರುವರೆ ಮೇಲಾಗೋವಂಥ ನಾಲ್ಕು ಕೋಟಿ ತನಕ ಆಗೋವಂಥ ಇದು. ಯಾಕೆಂದರೆ ಪಾಯಿಕೆರೆ ಜಾಸ್ತಿ ಹೇಳ್ಕೊಂಡ್ಬಿಡ್ತು. ಪಾಯಿಕೆ ಸರ್ಕಾರ ಏನು ಹದಿನೈದು ಲಕ್ಷ ಅವ್ರು ಏನು ಕೊಟ್ಟಿದ್ರು ಅಷ್ಟೇ ನಾವು ಇನ್ನು ಮಿಕ್ಕಿದೆಲ್ಲ ನಮ್ಮ ಸಮಿತಿಯಿಂದ ಮಾಡ್ಕೊಂಡಿದ್ದೀವಿ. ಇನ್ನು ನಲ್ವತ್ತು ಲಕ್ಷ ರೂಪಾಯಿ ದೇವಸ್ಥಾನ ನಿಧಿ ಹಾಗೇ ಇದೆ. ಇನ್ನು ನಾನು ಹಿಂದಕ್ಕೆ ಹೋಗೋದಿಲ್ಲ, ಯಾಕಂದರೆ ಇಪ್ಪತ್ತು ವರ್ಷ ನಾವೆಲ್ಲನೂ ಕೆಲಸ ಮಾಡಿದ್ದೀವಿ. ಹಿಂದೆಯೇ ಜೀರ್ಣೋದ್ಧಾರ ಮಾಡಿದ್ವಿ ಒಂದು ಇಪ್ಪತ್ತು ವರ್ಷದ ಹಿಂದೆ. ಕಲ್ಯಾಣ ಅರ್ಕೇಶ್ವರ ಕಲ್ಯಾಣ ಮಂಟಪ, ದೇವಾಲಯದ ಪ್ರಾಂಗಣ ಕಾಂಕ್ರೀಟ್ ಹಾಕ್ಸೋದ್ರಿಂದ, ಕಮಾನ್ ಕಟ್ಟೋದ್ರಿಂದ ಹಿಡಿದು ಎಲ್ಲ ಪೂರ್ತಿ ಅರ್ಕೇಶ್ವರ ಸ್ವಾಮಿ ಕಲ್ಯಾಣ ಮಂಟಪ ಪೂರ್ತಿ ಬಿದ್ದೋಗೋ ಸ್ಟೇಜ್ ಆಗ್ಬಿಟ್ಟಿತ್ತು ಇಪ್ಪತ್ತು ವರ್ಷದಿಂದ ಈಗ ಒಡೆಯೋ ತನಕ. ನಾವು ಅದನ್ನು ದೇವಸ್ಥಾನ, ಕಾಂಪೌಂಡು, ಪ್ರಾಕಾರ, ಕಾಂಕ್ರೀಟ್ ಹಾಕ್ಸ್ತೀವಿ, ಎಲ್ಲ ಎಲ್ಲ ಕೆಲಸನೂ ಭಾಳ ಸೇವಾ ಮನೋಭಾವದಿಂದ ಎಲ್ಲರೂ ಮಾಡ್ಕೊಂಬಂದಿದ್ದೀವಿ. ಯಾವುದೇ ಪ್ರತಿಫಲಾಕ್ಷ ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡ್ಕೊಂಬಂದಿದ್ದೀವಿ. ಮತ್ತು ನಾವ್ಯಾರೂ ಪ್ರಚಾರಕ್ಕೋಸ್ಕರನೂ ಯಾವತ್ತೂ ನಾವು ಒಂದು ಪ್ರಾಮುಖ್ಯತೆ ಕೊಟ್ಟವರಲ್ಲ.
ಪ್ರಾಮುಖ್ಯತೆ ಕೊಟ್ಟಿಲ್ಲ.
ಏನಂದರೆ ಕೆಲಸ ಆಗಬೇಕು, ದೇವ್ರ ಕೆಲಸ, ದೇವ್ರ ಸೇವೆ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಎಲ್ಲ ಮಾಡ್ಕೊಂಡ್ಬಂದಿದ್ದೀವಿ. ಜೀರ್ಣೋದ್ಧಾರಕ್ಕೆ ಅರ್ಕೇಶ್ವರ ಸ್ವಾಮಿ ಕಲ್ಯಾಣ ಮಂಟಪ ಜೀರ್ಣೋದ್ಧಾರಕ್ಕೆ ಮೇಲ್ಗಡೆ ಚುರುಕಿ ಹಾಕ್ಸೋಕ್ಕೆ ರಿಪೇರಿಗಳಿಗೆ ಅವ್ರ ಕುಟುಂಬದಿಂದ ಕೂಡ ಒಂದೂವರೆ ಲಕ್ಷ ರೂಪಾಯಿ ಕೊಟ್ಟಿದ್ದರು. ಏನಂದರೆ ನಾವು ಸ್ಪಷ್ಟೀಕರಣ ಕೊಡಬೇಕು, ಮಾಹಿತಿ ಕೊಡಬೇಕು. ನಮ್ಮ ಸೇವೆಯನ್ನು ಹೇಳ್ಕೊಳ್ಳೋದ್ರ ಪರವಾಗಿಲ್ಲ, ಈಗ ಸದ್ಯಕ್ಕೆ ಮಾಹಿತಿ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಹೇಳ್ತಾ ಇದ್ವಿ. ಮತ್ತು ರಥ ನಿರ್ಮಾಣ, ಹಿಂದೆ ರಥ ಹಳೇದಾಗ್ಬಿಟ್ಟಿತ್ತು. ಅದು ಮುರಿದೋದಾಗ, ಚಕ್ರ ಮುರಿದೋದಾಗ ನಾವು ನೂತನ
ಇಬ್ಬರು ಪುರೋಹಿತರಿಗೆ ಏಟಾಯಿತು.
ರಥ ಮುರಿದೋದಾಗ, ಚಕ್ರ ಮುರಿದೋದಾಗ ಹೊಸದಾಗಿ ರಥ ಮಾಡಿಸ್ಬೇಕು ಅಂತ ಹೊರಟ್ವಿ. ಆಗಲೂ ಕೂಡ ಯಾರೋ ಒಬ್ಬರು ದಾ ಒಬ್ಬರೇ ಒಬ್ಬರು ದಾನಿಗಳು ಪೂರ್ತಿಯಾಗಿ ಕೊಡಲಿಲ್ಲ. ನಮ್ಮ ಕೆ ಆರ್ ಪ್ರದೀಪ್ ಅವರು, ಕೆ ಆರ್ ನಾಗೇಶ್ ಅವರು ಅವ್ರ ಕುಟುಂಬದಿಂದ ಐದು ಲಕ್ಷ ರೂಪಾಯಿ ಕೊಟ್ಟರು.
ಕುಟುಂಬದ
ಇನ್ನು ಇಪ್ಪತ್ತೈದು ಲಕ್ಷ ರೂಪಾಯಿ ಕೂಡ ನಮ್ಮ ಸಮಿತಿ ಧರ್ಮದರ್ಶಿ ಸದಸ್ಯರುಗಳು, ಭಕ್ತಾದಿಗಳು ಯಾರು ಕೊಟ್ಟರು ಅವರಿಂದ ಟೀ ಕುಡ್ಡಲ್ಲೇ ನಿರ್ಮಾಣ ಮಾಡಿದ್ದೀವಿ.
ಮಿಕ್ಕಿದೆಲ್ಲ ಬೇರೆಯವರು ಸದಸ್ಯರು.
ಟೀ ಕುಡ್ಡಲ್ಲಿ ನಿರ್ಮಾಣ ಮಾಡಿದ್ವಿ. ಟೀ ಕುಡ್ ಯಾವತ್ತಿಗೂ ಹಾಳಾಗಲ್ಲ. ಟೀ ಕುಡ್ಡು ಇವತ್ತಿಗೂ ಚೆನ್ನಾಗಿದೆ. ರೀಸೆಟ್ ಮಾಡಬೇಕು ಅಂದರೆ ಅದು ಸೀಸನ್ ಆದಂಗೆಲ್ಲ ಸ್ವಲ್ಪ ಡ್ರೈ ಆಗ್ತದೆ, ಅದನ್ನು ಬಿಚ್ಚಿ ರೀಸೆಟ್ ಮಾಡಬೇಕು. ಶಿಲ್ಪಿಗಳು ಅವಾಗೇ ಹೇಳಿದ್ರು, ಐದು ವರ್ಷ ಆದಮೇಲೆ ನೀವು ಸಿಂಕ್ ಆಗಿರ್ತದೆ, ರೀಸೆಟ್ ಮಾಡಬೇಕು ಅಂತೇಳಿ ರೀ ಅದನ್ನು ರೀಸೆಟ್ ಮಾಡಬೇಕಾಗಿದೆ. ಈ ದೇವಸ್ಥಾನ ಆಗೋ ತನಕ ನಾವು ರಥ ನಡ್ಸೋಂಗಿಲ್ಲ ಸಾಂಪ್ರದಾಯಿಕವಾಗಿ, ಅದು ಶಾಸ್ತ್ರಗಳ ಪ್ರಕಾರ ಆ ತೇರು ನಡ್ಸೋಂಗಿಲ್ಲ, ಅದರಿಂದ ಅದನ್ನು ನಡೆಸ್ತಾ ಇಲ್ಲ. ಆದರೆ ಮೂರು ಮೂರು ವರ್ಷ ನಮಗೆ ಇವರು ಕೊರ ಕೊರೋನಾ ಬಂದಿದ್ದಾಗ ನಮಗೆ ಸರ್ಕಾರ ಪರ್ಮಿಷನ್ ಕೊಡಲಿಲ್ಲ ರಥ ನಡೆಸೋದಕ್ಕೆ. ನಂತರದ ಅಷ್ಟೊತ್ತಿಗೆ ಆಮೇಲೆ ಇದು ನಮ್ಮ ದೇವಸ್ಥಾನ ಕೆಲಸ ಪ್ರಾರಂಭ ಆಯಿತು. ಅದರಿಂದ ನಡ್ಸ ರೀಸೆಟ್ ಆ ರಥನ ಈಚೆಗೆ ತೆಗೆದು ಅದನ್ನು ರೀಸೆಟ್ ಮಾಡಿ ಅದನ್ನು ಮುಂದಿನ ದೇವಸ್ಥಾನ ಆದಮೇಲೆ ಮಾಡ್ಬೇಕು.
ಅಲ್ಲಿ ಬಾಕ್ಸ್ ಇತ್ತಲ್ಲ, ರಥದ ಇದು ಬಿಚ್ಚಿಟ್ಟು
ಅಲ್ಲಿವರೆಗೂ ರಥ ಮಾಡೋಂಗಿಲ್ಲ ದೇವಸ್ಥಾನ ಆಗೋ ತನಕ. ಇನ್ನು ರಥ ಮನೆ ರಥ ಮನೆ ಏನಂದರೆ ಹದಿನೇಳುವರೆ ಲಕ್ಷ ರೂಪಾಯಿ
ಸರ್ಕಾರ
ಹದಿನೇಳು ನಾವು ಎರಡು ವರ್ಷ ತೇರು ಮಾಡಿಸಿದ್ವಿ. ತೇರು ಮಾಡ್ಸೋಕೆ ನಾವು ಹಣ ಕೊಡಲ್ಲ ಅಂದರು ಯಾರು, ಮುಜರಾಯಿ ಇಲಾಖೆ ತಹಶೀಲ್ದಾರ್ ಸರ್ಕಾರದಿಂದ ಕೊಡಲ್ಲ ಅಂದರು.
ಕೇರ್ ಎಟ್ಟಿದೆ ಎತ್ಕೊಂಬಂದ್ರಪ್ಪ ಎತ್ಕೊಂಬ ಸರ್ಕಾರದಿಂದ
ನಂತರ ಏನಾಯಿತು, ನಾವೇನು ಮಾಡಿದ್ವಿ, ಎರಡು ವರ್ಷ ನಾವು ಪ್ಲಾಸ್ಟಿಕ್ ಟಾರ್ಪಾಲು ಎಲ್ಲ ಕಟ್ಟಿ ತೇರನ್ನ ನಿಲ್ಲಿಸಿದ್ವಿ. ತೇರಾದ ಹೊಸದಲ್ಲಿ ಒಂದು ತಿಂಗಳು ಹದಿನೈದು ದಿನನೂ ಪ್ಲಾಸ್ಟಿಕ್ ಪೇಪರು ಇನ್ನೊಂದು ಕಟ್ಟಿ ಶೆಡ್ ಗರಿಗಳ ಕಟ್ಟಿ ನಿಲ್ಲಿಸಿರ್ತಾರಲ್ಲ.
ಆಡಿಯೋ
ಒಂದು ತಿಂಗಳಾದಮೇಲೆ ತೇರಾದ್ಮೇಲೆ ಒಂದು ತಿಂಗಳಿಗೆ ಗರಿಗಳು ಕಟ್ಟಿ ಅಥವಾ ಪ್ಲಾಸ್ಟಿಕ್ ಪೇಪರ್ ಕಟ್ಟಿ ನಿಲ್ಲಿಸಿದ್ವಿ. ನಾವು ತಹಶೀಲ್ದಾರ್ನ ತಹಶೀಲ್ದಾರ್ ಅವ್ರನ್ನ ಮೀಟ್ ಮಾಡಿ ತೇರು ಶೆಡ್ ಆಗಲೇಬೇಕು ನಮಗೆ, ಇಲ್ಲ ತೇರು ಇಷ್ಟು ಮೂವತ್ತು ಲಕ್ಷ ರೂಪಾಯಿಂದ ಟೀ ಕುಡ್ನ ತೇರು ಬಿಸಿಲಲ್ಲಿ ಒಣಗ್ತದೆ, ಮಳೆಗೆ ನೆನೀತದೆ ಅಂತೇಳಿ ನಾವೆಲ್ಲರೂ ಕೂಡ ಅವ್ರಿಗೆ ಒತ್ತಾಯ ಮಾಡಿದಾಗ ಅವರು ಹದಿನೇಳುವರೆ ಲಕ್ಷ ರೂಪಾಯಿಗೆ ತೇರು ಶೆಡ್ಡು ನಿರ್ಮಾಣ ಮಾಡೋಕ್ಕೆ ಅನುದಾನ ಒದಗಿಸಿದ್ರು. ಯಾಕೆಂದರೆ ಎಲ್ಲ ಲೂಸ್ ಆಯಿಲ್ ಎತ್ತಿ ಪಿಲ್ಲರ್ಗಳು ಒಂದೂವರೆ ಅಡಿ ಒಂದೂವರೆ ಅಡಿ ದಪ್ಪ ಪಿಲ್ಲರ್ಗಳು, ಆರು ಪಿಲ್ಲರ್ಗಳು, ಮತ್ತು ಕೆಳಗಡೆಯಿಂದ ಸೈಜ್ ಕಲ್ಲು ಐದಡಿ ದಪ್ಪದ್ದು ಪಾಯ ಹಾಕ್ಕೊಂಡು ಬೆಡ್ಡು ಹತ್ತು ಇಂಟು ಹತ್ತು ಬೆಡ್ ಹಾಕಿದ್ದೀವಿ ನಾವು. ಅದಕ್ಕೂ ಕೂಡ ಕಾಂಕ್ರೀಟ್ ಬೆಡ್ ಅವರು ನಿರ್ಮಿತಿ ಕೇಂದ್ರದವ್ರಿಗೆ ಸಹಕಾರ ಕೊಟ್ಟರು. ಆಮೇಲೆ ಆಲೋ ಬ್ಲಾಕು ಅಥವಾ ಇಟ್ಟಿಗೆಲ್ಲ ಕಟ್ಟಬೇಕು ಅಂತಿದ್ದರು. ನಾವಿಲ್ಲ, ಕಲ್ಲಲ್ಲೇ ಕಟ್ಟಬೇಕು, ಬಳಕೆ ಬರಬೇಕು ಅಂತೇಳಿ ಇದು ಆರೋಹಳ್ಳಿಯಿಂದ ಕಲ್ಲು ಹೊಡಿಸಿದ್ವಿ, ಸೈಜ್ ಕಲ್ಲು. ಅದನ್ನು ಪೋಕ್ಸಿದ್ವಿ, ಕಲ್ಲನ್ನು ಪೋಕ್ಸಿ ಒಳ್ಳೆ ಪ್ರಪೋರ್ಷನ್ ಹಾಕಿ ಒಳ್ಳೆ ಕ್ಯೂರಿಂಗ್ ಹಾಕಿ ಇಪ್ಪತ್ತಡಿ ಇವತ್ತೂ ಪಾಯ ಇಪ್ಪತ್ತಡಿ ಐದು ತನಕ ಬರೀ ಕಲ್ಲೇ ಇರೋದು ಅದು, ಸೈಜ್ ಕಲ್ಲು ಕಟ್ಟಿ ಪಿಲ್ಲರ್ಗಳು. ಅದ್ರ ಮೇಲೆ ಪಿಲ್ಲರ್ ರೈಸ್ ಮಾಡಿದ್ವಿ ಮಾಡಿದ್ರು. ಮತ್ತು ಇಟ್ಟಿಗೆ ಒಳ್ಳೆ ಇಟ್ಟಿಗೆ ತಂದು ಅದನ್ನು ಕಟ್ಟಿ ಮಾಡಿದ್ವಿ. ಮೇಲ್ಗಡೆ ಶೀಟ್ ಹಾಕಿದ್ರು, ಪ್ರೆಸ್ ಹಾಕಿ ಶೀಟ್ ಹಾಕಬೇಕು ಅಂತೇಳಿ. ನಾವೇನು ಮಾಡಿದ್ವಿ, ಬಾಳಿಕೆ ಬರೋಲ್ಲ, ಗಾಳಿ ಬಂದರೆ ಎದ್ದೋಗುತ್ತೆ ಅಂತ ಹೇಳಿದ್ದೇನೆ, ಮೋಲ್ಡ್ ಹಾಕಿದ್ವಿ. ಸುಮಾರು ಎರಡು ಟನ್ನು ಅಷ್ಟೇ ಇರೋದು ಎಸ್ಟಿಮೇಟಲ್ಲಿ, ಹನ್ನೆರಡು ಟನ್ನು ಕಬ್ಬಣ ಯೂಸ್ ಆಗಿದೆ ಅದು ಮೋಲ್ಡು ಪ್ಲಸ್ ಪಿಲ್ಲರ್ಗಳಿಗೆ. ಅದೆಲ್ಲನೂ ಮಾಡಿದ್ವಿ.
ನಾನು
Twenty five M M ಹಾಕಿದ್ವಿ, ಟ್ವೆಂಟಿ ಎಮ್ ಎಮ್ ಹಾಕಿದ್ವಿ. ಮತ್ತು ಅದಕ್ಕೆ ಹಣಕಾಸಿನ ತೊಂದರೆ ಬಂತು, ಸಾಲಲಿಲ್ಲ ಅವ್ರಿಗೆ ಇಷ್ಟೆಲ್ಲ ಮಾಡೋವಾಗ. ಅವಾಗ ಏನು ಮಾಡಿದ್ವಿ ಅಂದರೆ ನಮ್ಮ ಸಮಿತಿಯಿಂದ ಒಂದು ಕಾಲು ಲಕ್ಷ ಕೊಟ್ಟರು ನಮ್ಮ ಸಮಿತಿಯಿಂದ. ಆಮೇಲೆ ನಮ್ಮ ನಾಗರತ್ನಮ್ಮ ಮೇಡಮ್ ಅಂತೇಳಿ ನಮ್ಮ ಧರ್ಮದರ್ಶಿ ಒಬ್ಬರು ಇದ್ದರು, ಆಡಿಟರ್ ಗೋಪಾಲ್ ಅವರ ಅತ್ತೆಯವರು, ಅವರು ಐವತ್ತು ಸಾವಿರ ಕೊಟ್ಟರು. ಇನ್ನು ಇನ್ನು ಉಳಿಕೆ ದುಡ್ಡೆಲ್ಲ ನಾನು ಒಬ್ಬನೇ ಬಾಳಿಕೆ ಬರಲಿ ಅನ್ನೋ ದೃಷ್ಟಿಯಿಂದ ಒಂದು ಹದಿನೈದು ಲಕ್ಷ ರೂಪಾಯಿ ನನ್ನ ಸ್ವಂತ ಹಣದಿಂದ ಮುಗಿಸಿದೆ. ಯಾಕೆಂದರೆ ಅರ್ಧಂಬರ್ಧ ಆಗಿ ನಿಲ್ಲಿಸಬಾರ್ದು, ಒಳ್ಳೆ ಗುಣಮಟ್ಟ ಇರುತ್ತೆ. ನಾನು ನಾನು ಅದನ್ನು ಗ್ಯಾರಂಟಿ ಕೊಡ್ತೀನಿ, ಇನ್ನೂರು ವರ್ಷ ಗ್ಯಾರಂಟಿ ಕೊಡ್ತೀನಿ, ಇನ್ನೂರು ವರ್ಷ ಏನೂ ಆಗಲ್ಲ. ಯಾವ ಕಾಂಟ್ರಾಕ್ಟ್ರು ಮಾಡಿದ್ರೂ ನಾವು ಉಸ್ತುವಾರಿ ನೋಡ್ಕೊಂಡಿರೋದು ಇನ್ನೂರು ವರ್ಷ ಬಾಳಿಕೆ ಬರಲಿ ಅನ್ನೋ ದೃಷ್ಟಿ. ಯಾಕೆ ದೇವ್ರ ಕೆಲಸ ನೂರಾರು ವರ್ಷ ಇರಲಿ ಅನ್ನೋ ದೃಷ್ಟಿ. ನಮ್ಮ ಈ ದೇವಸ್ಥಾನ ಕಟ್ಟಿಸ್ತಾ ಇದೀವಲ್ಲ, ಇದು ಅಷ್ಟೇ ಒಂದು ಐನೂರು ಸಾವಿರ ವರ್ಷನೋ ಏನೂ ಆಗಬಾರ್ದು ಅನ್ನೋ ದೃಷ್ಟಿ ಕಲ್ಲಲ್ಲೇ ಕಟ್ಟಬೇಕು ಅಂತೇಳಿ ನಮ್ಮ ಆಶೆ ಇತ್ತು. ಆಶಯದ ಪ್ರಕಾರ ನಾವು ಅದನ್ನು ಮಾಡಿದ್ದೀವಿ. ಇಲಾಖೆ ಕಟ್ ಬಾಡಿಗೆ ಕೊಟ್ಟಿದ್ರು ಹಿಂದೆ ರೇಷ್ಮೆ ಇಲಾಖೆ ಮಾಡೋಕ್ಕೆ ಆರ್ಡರ್ ಮಾಡಿಸಿದ್ದೀವಿ. ನಮಗೇನಂದರೆ ಈಗ ಸದ್ಯಕ್ಕೆ ಅದನ್ನು ಒಡೆಯೋಕ್ಕಾಗಲ್ಲ, ಯಾಕೆಂದರೆ ಹೊಡೆದ್ಬಿಟ್ರೆ ಎಲ್ಲ ಬಂದು ಗಲೀಜು ಮಾಡಿದ್ರೆ ಅನ್ನೋ ದೃಷ್ಟಿಗೆ ಅದನ್ನು ಮೊನ್ನೆ ಮುಜರಾಯಿ ಮಿನಿಸ್ಟ್ರು ಇವರು ನಮ್ಮ ಸಿರಿಕಲ್ಚರ್ ಮಿನಿಸ್ಟ್ರು ಬಂದಿದ್ದಾಗ ನಮ್ಮ ಶಾಸಕರು ನಾನು ಇಬ್ಬರೂ ಅವ್ರಿಗೆ ಒತ್ತಾಯ ಮಾಡಿದ್ವಿ, ಕೀ ಕೊಡಿ, ಕೀ ಕೊಟ್ಟಿಲ್ಲ ಇನ್ನು ತಹಶೀಲ್ದಾರ್ಗೆ, ತಹಶೀಲ್ದಾರ್ಗೆ ಕೀ ಕೊಡಿ, ನಾವೆಲ್ಲ ಹ್ಯಾಂಡ್ ಓವರ್ ಮಾಡಿ ಕೀ ಕೊಟ್ಟರೆ ನೀವು ನಾವೆಲ್ಲ ಇದನ್ನೆಲ್ಲ ರಿಮೂವ್ ಮಾಡಿ ಕ್ಲೀನಾಗಿ ಇಟ್ ಇಟ್ಕೊಂಡು ಆಚೆ ಕಾಂಪೌಂಡ್ ಮಾತ್ರ ಉಳಿಸ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ದೇನೆ. ಅವ್ರ ಗಮನಕ್ಕೆ ತಂದು ಅವರು ಅದನ್ನು ಮಾಡಬೇಕಾಗಿದೆ. ಎರಡು ಅಕೌಂಟ್ ಅಂತ ಹೇಳಿದ್ರು. ಎರಡು ಅಕೌಂಟು ಏನಂದರೆ ಮೊದಲಿಂದ ಎಸ್ ಬಿ ಅಕೌಂಟ್ ಇತ್ತು ಅರ್ಕೇಶ್ವರ ಸ್ವಾಮಿ ಸೇವಾ ಸಂಘದಲ್ಲಿ. ಎರಡು ಅಕೌ ಎಸ್ ಒಂದು ಅಕೌಂಟ್ ಇತ್ತು, S B account. S B account ಇದ್ದಾಗ ಅದರಲ್ಲೆಲ್ಲ ಟ್ರಾನ್ಸಾಕ್ಷನ್ ನಡೀತಾ ಇತ್ತು. ನಾವು ಆದಾಯ ತೆರಿಗೆ ವಿನಾಯಿತಿ ಪಡಿಬೇಕು ಅಂದಾಗ ಕರೆಂಟ್ ಅಕೌಂಟ್ ಬೇಕು ಅಂದರು. ಅದು ದೇವಸ್ಥಾನದ ಅರ್ಕೇಶ್ವರ ಸೇವಾ ಸಂಘದ ಹೆಸರಲ್ಲಿ ಕರೆಂಟ್ ಅಕೌಂಟ್ ಬೇಕು ಅಂತ ಹೇಳಿದಾಗ ಆಡಿಟರ್ ಅಭಿಪ್ರಾಯ ಮತ್ತು ಬ್ಯಾಂಕ್ ಮ್ಯಾನೇಜರ್ ಅಭಿಪ್ರಾಯ ತಗೊಂಡು ಅದನ್ನು ಓಪನ್ ಮಾಡೋಕೆ ನಮ್ಮ ಕಾರ್ಯದರ್ಶಿಗಳು ಖಜಾಂಚಿಗಳು ಓಪನ್ ಮಾಡಿ ಅದು ಕೂಡ ಚಾಲ್ತಿಯಲ್ಲಿ ಇತ್ತು. ಯಾಕೆಂದರೆ ಆದಾಯ ತೆರಿಗೆ ವಿನಾಯಿತಿಗೆ ಕರೆಂಟ್ ಅಕೌಂಟ್ ಬೇಕೇ ಬೇಕು ಅಂತೇಳಿ ಆಡಿಟರ್ ಅಭಿಪ್ರಾಯದ ಮೇರೆಗೆ ಅದನ್ನು ಮಾಡಿದ್ವಿ.
ಆ ಎಸ್ ಬಿ ಅಕೌಂಟು ಕಂಟಿನ್ಯೂ ಮಾಡೋದಕ್ಕೆ ಕಾರಣ ಏನಪ್ಪ ಅಂದರೆ, ಸಾಕಷ್ಟು ಅದರಲ್ಲಿರೋ ಒಂದು ಫೋನ್ಪೇ ನಂಬರ್ನ ನಾವು ಸರ್ಕ್ಯುಲೇಟ್ ಮಾಡಿಬಿಟ್ಟಿದ್ವಿ. ಅದನ್ನು ನಾವು ಈಗ ಏಕಾಏಕಿ ವಿತ್ಡ್ರಾ ಮಾಡಿದ್ರೆ ಅದರಲ್ಲಿ ಬರ್ತಕ್ಕಂಥ ಪೇಮೆಂಟ್ಸು ಮತ್ತೆ ಬೌನ್ಸ್ ಆಗಿ ವಾಪಸ್ ಹೋಗುತ್ತೆ, ನಮ್ಮ ಸಂಘ ಸಮಿತಿಗೆ ಬರಲ್ಲ ಅನ್ನೋ ಒಂದೇ ಉದ್ದೇಶದಿಂದ ಆ ಅಕೌಂಟ್ನ ಹಾಗೆ ಮೇಂಟೈನ್ ಮಾಡ್ತಾ ಇದ್ದೀವಿ.
ಇದು ಎರಡು ಅಕೌಂಟು ಇದೆ, ಕರೆಂಟ್ ಅಕೌಂಟು ಇದೆ, ಎಸ್ ಬಿ ಅಕೌಂಟು ಇದೆ. ಇಲ್ಲಿ current account Google Pay, PhonePe, ಇದು S B account Google Pay, PhonePe ಇವಕ್ಕೆಲ್ಲ ಎಸ್ ಬಿ ಅಕೌಂಟು. ಪ್ಲಸ್ ಯಾರು ಡೈರೆಕ್ಟಾಗಿ ಅಮೌಂಟು ಇದು ಮಾಡ್ತಾರಲ್ಲ ಅದಕ್ಕೆ. ಇದು ಚೆಕ್ ಕೊಡೋದು ಇಂಥವ್ರಿಗೆ ಮಾತ್ರ ಕರೆಂಟ್ ಅಕೌಂಟ್ ಇರೋದು. ಈಗ ಕರೆಂಟ್ ಅಕೌಂಟಲ್ಲೇ ಚಾಲ್ತಿ ನಡೀತಾ ಇರೋದು. ಎಸ್ ಬಿ ಅಕೌಂಟ್ಗೆ ಫೋನ್ಪೇ ದುಡ್ಡು ಪ್ಲಸ್ ನಾವು ರಸೀದಿಗಳು ಮಾಡ್ತೀವಲ್ಲ ಅದ್ರ ದುಡ್ಡು ಮಾತ್ರ ಎಸ್ ಬಿ ಅಕೌಂಟ್ ಹೋಗ್ತದೆ. ಅದನ್ನು ನಾವು ಕ ಕಟ್ಟಡದ ಖರ್ಚಕ್ಕೆ ತಗೋತಾ ಇದ್ದೀವಿ. ಅದನ್ನು ಎರಡಕ್ಕೂ ಆಡಿಟ್ ರಿಪೋರ್ಟ್ ಇದೆ, ಪ್ರತಿಯೊಂದು ಇದೆ. ವರ್ಷ ವರ್ಷವೂ ಆಡಿಟ್ ಮಾಡಿಸ್ತಾ ಇದ್ದೀವಿ. ಇದ್ರ ಬಗ್ಗೆ ಯಾವುದೇ ಇದಿಲ್ಲ. ಆಮೇಲೆ ಇದು ಏನು eight eighty G twelve A
E T G twelve.
ಟ್ವೆಲ್ಗೆ
ಇದು ಮಾಡ್ಸೋಕ್ಕೆ ಎಷ್ಟೋ ದುಡ್ಡು ಖರ್ಚಾಯ್ತದೆ. ಇದನ್ನು ಆಡಿಟ್ರು ಫ್ರೀಯಾಗಿ ನಮಗೆ ಮಾಡಿಸ್ಕೊಟ್ರು. ಏಯ್ಟಿ ಜಿನು ಟ್ವೆಲ್ ಎ ಆಶೀಶ್ ಅನ್ನೋರು ದೇವಸ್ಥಾನಕ್ಕೆ ಅಂದ್ಬಿಟ್ಟು ಫ್ರೀಯಾಗಿ ಮಾಡ್ಕೊಡೋದು,
ಆಡಿಟರ್ ಆಶೀಶ್ ರವರು ದೇವಸ್ಥಾನದ ಬಗ್ಗೆ ಒಳ್ಳೆ ಸದಾ ಸದಭಿಪ್ರಾಯ ಇರತಕ್ಕಂಥ ವ್ಯಕ್ತಿ. ಅವರು ಯಾವುದೇ ಕೆಲಸ ಇದ್ದರೂ, ಆಡಿಟ್ ಇರ್ಬೋದು, ಯಾವುದೇ ಇರ್ಬೋದು, ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದ ಎಲ್ಲ ಕೆಲಸ ಕಾರ್ಯಗಳನ್ನ ಅವರು ಆದಷ್ಟು ಬೇಗ ಫ್ರೀಯಾಗಿ ಮಾಡಿಕೊಡ್ತಾ ಇದ್ದಾರೆ.
ಫ್ರೀಯಾಗೇ ಮಾಡ್ಕೊಡ್ತಾವ್ರು ಇವತ್ತರೆಗೂ. ಇವೆರಡೂ ಅವರೇ ಮಾಡಿಸ್ಕೊಟ್ಟಿದ್ದು ನಮಗೆ. ಅದಕ್ಕೆ ಇದಕ್ಕೆಲ್ಲ ಸುಮಾರು ಎಷ್ಟೋ ಎರಡು ಲಕ್ಷನೋ ಮೂರು ಲಕ್ಷನೋ ಕೇಳಿದ್ರು ಟ್ವೆಲ್ ಎ ಏನು ಟ್ವೆಲ್ ಎ ಏನು ಏಯ್ಟಿ ಜಿಗೆ. ಅವರು ನಾನೇ ಫ್ರೀಯಾಗಿ ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ಮಾಡಿಸ್ಕೊಟ್ಟಿದ್ರು.
ಬಿಲ್ ಬುಕ್ ಇರೋದು ಯಾರೇ ದೇಣಿಗೆ ಕೊಟ್ರು ಇಬ್ಬರ ಹತ್ರನೇ ನಾವು ಬಿಲ್ ಬುಕ್ ಕೊಟ್ಟಿರೋದು. ಯಾರೇ ದುಡ್ಡು ಕೊಟ್ರು ಕಾರ್ಯದರ್ಶಿಗಳಾದ ಎಸ್ ಟಿ ನಂದೀಶ್ ಅವರು, ಖಜಾಂಚಿಗಳಾದ ಕೆ ಆರ್ ನಾಗೇಶ್ ಅವ್ರ ಹತ್ರ ಇಬ್ಬರಿಗೆ ಕೈಯೇ ಕೊಡ್ಬೇಕು ದುಡ್ಡು, ಅವರೇ ಅಕೌಂಟ್ಗೆ ಹಾಕಬೇಕು. ಮಿಕ್ಕ ಯಾವ ಸದಸ್ಯರ ಹತ್ರ ನಮ್ಮ ಹತ್ರ ಬಿ ನನ್ನ ಹತ್ರ ಕೂಡ ಬಿಲ್ ಬುಕ್ ಇಲ್ಲ. ನಾನು ಕೂಡ ಯಾರ ಹತ್ರ ದುಡ್ಡು ತಗೊಳ್ಳಲ್ಲ. ಯಾಕೆಂದ್ರೆ ಹೋಗಿ ಹಿಂಗೆ ಕೆ ಆರ್ ನಾಗೇಶ್ ಇದ್ದಾರೆ, ನಂದೀಶ್ ಅವರವರೇ, ಇಲ್ಲ ದೇವಸ್ಥಾನ ಹತ್ರಕ್ಕೆ ಕರೆಸ್ತೀವಿ ಇವ್ರನ್ನೇ, ಇಲ್ಲಿ ಕೊಡಿ ರಸೀದಿ ತಗೊಳ್ಳಿ ಅಕೌಂಟ್ಗೆ ಹಾಕ್ತಾರೆ ಅಂತೇಳಿ ಯಾವ ಸದಸ್ಯರು ಕೂಡ ಬಿಲ್ ಬುಕ್ಕು ಇಲ್ಲ, ರಸೀದಿ ಪುಸ್ತಕ ನಮ್ಮ ಹತ್ರ ಅವರಿಬ್ಬರೇ. ನಾವು
ಇವತ್ತರೆಗೂ ಒಂದು ರೂಪಾಯಿ ದುಡ್ಡು ರಸೀದಿ ಇದೆ, ನಾ ಯಾವತ್ತೂ ಯಾರ ಹತ್ರ ಈಸ್ಕೊಂಡಿಲ್ಲ.
ಎಲ್ಲ ಪೂರ್ತಿ ಅಕೌಂಟ್ಗೆ ಹೋಗ್ಬೇಕು. ಅಕೌಂಟ್ ಥ್ರೂನೇ ಯಾರಿಗೆ ಚೆಕ್ ಮುಖಾಂತರ ಯಾರಿಗೆ ಕೊಡಬೇಕಾಗಿದ್ರು ಅಷ್ಟೇ.
ಚೆಕ್ಕು
ಆ ಚೆಕ್ ಚೆಕ್ ಕೊಡುವಾಗ ನಾನು ಕೂಡ ಯಾವ್ಯಾವ ಕೆಲಸಕ್ಕೆ ಏನೇನು ಅಂತೇಳಿ ನೋಡಿ ವೆರಿಫಿಕೇಷನ್ ಮಾಡಿ ಟೋಟಲ್ ಮಾಡಿ ನೋಡ್ತೀನಿ.
ವೆರಿಫಿಕೇಷನ್ ಮಾಡಿ
ಕೊಡೋದು ಅವರೇ ಆದರೂ ಹಣಕಾಸು ಅವ್ರ ಕೈಗೆ ಹೋದ್ರು ಕೂಡ ನಾನು ನೋಡ್ತೀನಿ. ನೋಡಿ, ನಾನು ಎರಡು ಸಾವಿರದ ಹದಿನೈದರಲ್ಲಿ ದೇವಸ್ಥಾನ ಕಟ್ಟಬೇಕು ಅಂತೇಳಿ ಈ ಕಬ್ಬಾಳ ದೇವಸ್ಥಾನ ಕಟ್ಟಿದ್ರಲ್ಲ, ಅವ್ರ ಕೈಯಲ್ಲಿ ಎಸ್ಟಿಮೇಟ್ ಮಾಡಿಸಿ ಅಂತೇಳಿ ನನಗೆ ಅವಾಗ ಆ ಒಂದು ದುಷ್ಕೃತ್ಯ ನಡೆದಿತ್ತಲ್ಲ ಹಿಂದೆ, ಕುಂಭಾಭಿಷೇಕ ಎಲ್ಲ ಮಾಡಿದ್ವಲ್ಲ, ಆ ಸಮಯದಲ್ಲಿ
ಆಮೇಲೆ ಕೊಡುವ ಕೇಳಿದವ್ರು ಕೊಡುವಂತ ಕೇಳಿದವ್ರು ಕೊಡುವಂತ ಪಕ್ಕ ನಿಂತ್ಕೊಬಿಡು.
ಮಾಂಸ ಭಕ್ಷಣ ಮಾಡಿ ಇಲ್ಲಿ ದುಷ್ಕೃತ್ಯ ನಡೆದಿತ್ತು.
ಬಂದಾಗ ಕಳಸ ಹೊಡೆದಾಕಿದ್ರು,
ಆಗ ಹಿರಿಯ ರಾಜಕಾರಣಿಗಳೆಲ್ಲ ಬಂದು ಇದನ್ನು ಮರು ನಿರ್ಮಾಣ ಮಾಡಿ ಅಥವಾ ಇನ್ನೇನಾದರೂ ಮಾಡಿ ಅಂತೇಳಿ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದಾಗ ನಾವು ಈ ಒಂದು ಎಸ್ಟಿಮೇಟ್ ಮಾಡ್ತಿದ್ವಿ
ಅಭಿ ಕೊಟ್ಟರು. ಕಬ್ಬಾಳ ದೇವಸ್ಥಾನ ಕಟ್ಟಿದವ್ರ ಕೈಲೇ ಮಾಡಿಸಿ ಅಂದರು, ಮಾಡಿಸ್ದ್ವಿ. ಅವತ್ತಿಗೇನೆ ಅವರು ಎರಡು ಕೋಟಿ ಹದಿನೇಳು ಲಕ್ಷ ಎಸ್ಟಿಮೇಟ್ ಕೊಟ್ಟರು.
ಎರಡು ಸಾವಿರದ ಹದಿನೈದರಲ್ಲಿ.
ಎರಡು ಕೋಟಿ ಹನ್ನೆರಡು ಲಕ್ಷ ಚಿಲ್ಲರೆ ಎರಡು ಸಾವಿರದ ಹದಿನೈದು ಇಸ್ವಿಯಲ್ಲಿ
ಬರೀ ಗರ್ಭಗುಡಿಗೆ
ಮೂಲ ದೇವಸ್ಥಾನಕ್ಕೆ. ಇವತ್ತು ನಾವು ಆಮೇಲೆ ಹದಿನೈದು ಕೋಟಿ ಇಲ್ಲಿ ಬೋರ್ಡ್ ಹಾಕಿದ್ದೀರಾ ಅಂತಂದ್ರು. ನಾವು ಮೂಲ ದೇವಸ್ಥಾನಕ್ಕೆ ಹದಿನೈದು ಕೋಟಿ ಹಾಕಿಲ್ಲ. ನಾವು ಹಿಂದೆ ಹಿಂದಿನ ಸರ್ಕಾರ ಇದ್ದಾಗ ಒಂದು ಇಲ್ಲಿ ನಮ್ಮ ಸ್ನೇಹಿತರುಗಳೆಲ್ಲ ಎಸ್ಟಿಮೇಟ್ ಮಾಡಿಸಿ ಎಲ್ಲ ಪೂರ್ತಿ ಪ್ರಾಕಾರಗಳು, ರಾಜಗೋಪುರಗಳು, ದೇವಾಲಯ ಎಲ್ಲ ಸೇರಿ ನೀವು ಎಸ್ಟಿಮೇಟ್ ಮಾಡಿಸಿ ನಾವು ರಾಮದೇವ್ರ ಬೆಟ್ಟಕ್ಕೆ ಕೊಡ್ತಾರೆ, ಇಲ್ಲಿಗೂ ಕೊಡ್ತಾರೆ ಅಂತೇಳಿ ಹೇಳಿದ್ರು.
ಇವರು ಒಂದು ಕಾರ್ಯಕ್ರಮ ಬೇಗ ಮುಗಿಸ್ಬೇಕಲ್ಲ, ಎಲ್ಲರಿಗೂ
ಅದರ ಅವರು ಇದರ ಪ್ರಕಾರ ನಾವು ಕೂಡ ಎಸ್ಟಿಮೇಟ್ ಮಾಡಿಸಿದ್ವಿ. ಎಸ್ಟಿಮೇ ಎಸ್ಟಿಮೇಟ್ ಮಾಡಿಸಿ ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದ್ವಿ. ಆ ಟೈಮಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಆಗಿದ್ದ ಆ ಸಮಯದಲ್ಲಿ ಆಗಿದ್ದ ಅಶ್ವಥ್ ನಾರಾಯಣರು ಐದು ಕೋಟಿ ಬಜೆಟ್ನಲ್ಲಿ ನೀವು ಕೊಡಿ ಅಂತೇಳಿ ಮುಖ್ಯಮಂತ್ರಿಗಳಿಗೆ ಆಗಿನ ಸರ್ಕಾರಕ್ಕೆ ಅವರು ಅವ್ರು ಕೊಟ್ಟಿದ್ದರು.
ಆಗಿನ ಸರ್ಕಾರಕ್ಕೆ.
ನಾವು ಆ ಟೈಮ್ದು ಇದು ಇದು ಈಗಲೂ ಪ್ರಸ್ತಾವನೆ ಹಂಗೆ ಇದೆ, ಮುಜರಾಯಿ ಇಲಾಖೆಯಲ್ಲಿ ಇದೆ. ನಾವು ನಮ್ಮ ಈಗಿನ ಉಪಮುಖ್ಯಮಂತ್ರಿಗಳ ಗಮನಕ್ಕೂ ಎಮ್ ಎ ಇವರು ಎಲ್ಲ ರಾಜಕೀಯ ಮುಖಂಡರು ಗಮನಕ್ಕೆ ಈಗಾಗಲೇ ತಂದಿದ್ದೀವಿ. ನೀವು ಎರಡನೇ ಹಂತಕ್ಕೆ, ಮೊದಲನೇ ಹಂತಕ್ಕಲ್ಲ, ರಾಜ ಇದು ನಮ್ಮ ರಾಜಗೋಪುರಗಳು, ಪ್ರಾಕಾರ, ಪರಿವಾರ ದೇವರು ಇವುಗೆಲ್ಲನೂ
ಹದಿನಾಲ್ಕು ಕೋಟಿ ಏನಕ್ಕೆ ಮೂಲ ದೇವರು ಬಿಟ್ಟರೆ ಇವಾಗ ಒಂದು ಒಂದು ಕೋಟಿ
ಮೂಲ ದೇವರು ಸೇರಿಸಿ ಒಟ್ಟು ಪ್ರಾಜೆಕ್ಟ್ ಕೊಟ್ಟಿದ್ದವು. ಅದರಲ್ಲಿ
ಆಯಿತು, ಅದರಲ್ಲಿ ಒಂದು ಕೋಟಿ ಇಲ್ಲ, ಹದಿನೈದು ಕೋಟಿ ಕೇಳಿದ್ರಿ
ಟೋಟಲು ಪ್ರಾಂಗಣ, ರಾಜಗೋಪುರ
ಇಲ್ಲ ಸರ್, ಮೂರು ಕೋಟಿ ಆಯ್ತದೆ ಈಗ ಅದು.
ಅಂತ ಆಯಿತು.
ಯಾವುದು ಇದು ಇನ್ನು ಹನ್ನೆರಡು ಕೋಟಿ, ಆ ಇನ್ನು ಹನ್ನೆರಡು ಕೋಟಿ ಇವತ್ತಿನ ಎಸ್ಟಿಮೇಟ್ ಆಗುತ್ತೆ.
ಇವಾಗ ಅದು ಬಿಟ್ಟು ಹೇಳಿ, ಅದು ಬಿಟ್ಟು ಹೇಳಿ, ಅದೇನಕ್ಕೆ?
ಹೊರಗಡೆ ಪ್ರಾಂಗಣ ಮತ್ತು ಮುಂದೆ ರಾಜಗೋಪುರ.
ರಾಜಗೋಪುರ ಇದೆ ಸರ್, ಇದೆ ಸರ್. ಎರಡು ರಾಜಗೋಪುರಗಳು, ಪ್ರಾಕಾರ, ಪರಿವಾರ ದೇವರುಗಳದ್ದು, ಈ ಕಡೆ ಎರಡು ಆರ್ಚು ಎಲ್ಲ ಕಲ್ಲಿನಲ್ಲೇ ನಿರ್ಸ್ಬೇ ನಿರ್ಮಿಸಬೇಕು ಅಂತೇಳಿ ಆ ಎಸ್ಟಿಮೇಟ್ನ ಸರ್ಕಾರಕ್ಕೆ ಪ್ರಸ್ತಾವನೆ ಕೊಟ್ಟಿದ್ವಿ ಇನ್ನು ಸರ್ಕಾರ ಇದ್ದಾಗ. ಇದು ಅವರು ಕೂಡ ಬಜೆಟಲ್ಲಿ ಮೀಸಲಿಡಿ ಅಂತೇಳಿ ಮುಖ್ಯಮಂತ್ರಿಗಳನ್ನ ಕೇಳ್ಕೊಂಡಿರೋಂಥ ಆ ನಿಮಗೆ ಇದಕ್ಕೆ ಹೇಳ್ತಾರೆ, ಯಾಕೆ ಹದಿನೈದು ಕೋಟಿ ಪ್ರಾಜೆಕ್ಟ್ ಮಾಡಿಸಿದ್ರಿ ಅನ್ನೋದಕ್ಕೆ ಹೇಳ್ತಾ ಇದ್ರು. ನಾವು ಇದು ಈ ಕೂಡ ಇದನ್ನು ಇನ್ನೂ ನಾವು ಈಗಿನ ಉಪಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದೀವಿ, ಈ ಥರ ಪ್ರಸ್ತಾವನೆ ಇದೆ ದಾ ಮುಜರಾಯಿ ಇಲಾಖೆಯಲ್ಲಿ ಅಂತ ಹೇಳಿದ್ದೇನೆ.
ಜಿಲ್ಲಾಧಿಕಾರಿಗಳ ಪರ್ಮಿಷನ್
ಜಿಲ್ಲಾಧಿಕಾರಿಗಳು ನೀವು ಮಾಡಿ ಅಂತೇಳಿ ಆಗ ನಮಗೆ ನಾವು ಹಿಂದೆ ಧರ್ಮದರ್ಶಿ ಸಮಿತಿ ಐತಲ್ಲ, ಅದಕ್ಕೆ ಯಾವುದೇ ಸರ್ಕಾರ ಬಂದಾಗೂ ಬದಲಾಯಿಸಲಿಲ್ಲ. ಅದೇ ಸಮಿತಿ ನಾವು ಕಾರ್ಯಕ್ರಮಗಳು ಮಾಡ್ಕೊಂಡೇ ಹೋದ್ವಿ, ಪುನರ್ರಚನೆ ಮಾಡಿಲ್ಲ. ಅವಾಗಿಂದ ಅದೇ ಸಮಿತಿ ಯಾವ ಸರ್ಕಾರ ಬಂದಾಗೂ ಬದಲಾಯಿಸಲಿಲ್ಲ. ಎಲ್ಲ ಸೇವಾ ಮನೋಭಾವ ಎಲ್ಲ ಸಮಾಜದವರು ಇದ್ದಾರೆ, ಎಲ್ಲ ಇದ್ದಾರೆ.
ಇಲ್ಲಿ ಒಬ್ಬರೇನಿಲ್ಲ, ಎಲ್ಲ ಸಮಾಜದವರು ಇದ್ದಾರೆ.
ಹೇಳಿ ಸರ್, ಅದು ಏನಾಯ್ತು? ಅದು
ಮೊದಲನೇ ಸಾರಿ ಪರ್ಟಿಕ್ಯುಲರ್ ಒಬ್ಬ ವ್ಯಕ್ತಿ ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿ ಕೊಟ್ಟಿದ್ದರು. ನಂತರ ಎರಡು ಲಕ್ಷ ರೂಪಾಯಿ ಕೊಟ್ಟರು. ಇನ್ನೊಂದು ಸಾರಿ ಇಲ್ಲಿ ಒಂದು ಪೂಜಾ ಕೈಂಕರ್ಯ ನಡಿಬೇಕಾದ್ರೆ ನಾನು ಖರ್ಚು ವಹಿಸ್ಕೊಡ್ತೀವಿ ಅಂತೇಳಿ ಆತನ ಹತ್ರ ಯಾರು ವ್ಯವಹರಿಸಿದ್ರು ಅವರು ಹೇಳಿದರು. ಅವರು ಐದು ಸಾವಿರ ರೂಪಾಯಿ ಕೊಟ್ಟಿದ್ರು. ಅದಕ್ಕೂ ರಸೀದಿ ಎಲ್ಲ ಹಾಕಿದ್ದೀವಿ.
ಅದಕ್ಕೂ ಎಲ್ಲ ರಸೀದಿ ಇದೆ, ರಸೀದಿಗೆ ಎಲ್ಲ ಇದೆ.
ನಾವು ಕೆಳಗಡೆ ಬೆಡ್ ಹಾಕಬೇಕಾದ್ರೆ
ಮೇಲ್ಗಡೆ ಮೇಲ್ಗಡೆ
ಮೇಲ್ಗಡೆ ಮೇಲ್ಗಡೆ.
ಮೇ ಮೇಲ್ಗಡೆ ಬೆಡ್ ಹಾಕಬೇಕಾದ್ರೆ ನಮಗೆ ಹಣಕಾಸಿನ ಒತ್ತಡ ಜಾಸ್ತಿ ಆಗಿದ್ದಾಗ ಹೋಗಿ ಅವ್ರನ್ನ ಮೀಟ್ ಮಾಡಿದಾಗ ಅವರು ಕಬ್ಬಿಣನ ಕೊಡಿಸಿದ್ದಾರೆ. ಸುಮಾರು ನಾಲ್ಕು ಲಕ್ಷದಿಂದ ಐದು ಲಕ್ಷ ಇಷ್ಟು ಮೂರು ಐಟಮು ಆ ಒಂದು ವ್ಯಕ್ತಿ ಕೊಡಿಸಿರೋದಷ್ಟೇ.
ಅಪ್ಪ ನಾವು ಎಲ್ಲ ಹೋಗಿ ಅವ್ರಿಗೆ ಹೇಳಿದ್ವಿ, ಸರ್ ಹಿಂಗೆ ಐತೆ, ನೀವು ಸಹಕಾರ ಕೊಡಬೇಕು ಅಂದ್ರೆ. ನಾವು ಅವರೊಬ್ಬರೇ ಹೋಗಿರಲಿಲ್ಲ, ನಾವೆಲ್ಲ ಹೋಗಿ ನಾವೆಲ್ಲ ಹೋಗಿ ಅವ್ರಿಗೆ ಅಪ್ರೋಚ್ ಮಾಡಿದ್ವಿ.
ಸ್ವಾಮಿ ದೇವಸ್ಥಾನ ತರ್ಪತೆಗಾರರು ಗೌರಿ ವೀರನ್ ಅಂತ ಹೇಳಿ ನಾನು ಸುಮಾರು ಇಪ್ಪತ್ತೈದು ವರ್ಷದಿಂದ ನಾನು ದೇವಸ್ಥಾನದ ಸೇವೆ ಮಾಡ್ತಾ ಇದ್ದೀನಿ. ನಾವು ಕೋವಿಡ್ ಸಮಯದಲ್ಲೇ ಪೊಲೀಸ್ನವ್ರು ಪರ್ಮಿಷನ್ ತಗೊಂಡು ನಮ್ಮ ದೇವಸ್ಥಾನಕ್ಕೆ ತೊಂದರೆ ಮಾಡಬಾರ್ದು, ದೇವ್ರಿಗೆ ತೊಂದರೆ ಮಾಡಬಾರ್ದು ಅಂತೇಳಿ ಆ ದಿನಗಳಲ್ಲೇ ನಾವು ದೇವಸ್ಥಾನ ಮುಚ್ಚಿಲ್ಲ, ಇವತ್ತೂ ಮುಚ್ಚಿಲ್ಲ ಸರ್. ನಾವು ನಿತ್ಯ ಪೂಜೆ ನಡೀತದೆ ಸರ್. ಇಲ್ಲಿ ಪೂರ್ತಿ ಜನ ಇದ್ದಾರೆ, ನಾವೆಲ್ಲ ಹೇಳೋದು ಅಕ್ಕಪಕ್ಕ ಇರುವಂಥ ಜನಗಳನ್ನೇ ವಿಚಾರಿಸಿ ನೀವು ಗೊತ್ತಾಗ್ತದೆ. ನಾವು ನಿತ್ಯ ಬೆಳಿಗ್ಗೆ ಎಷ್ಟೊತ್ತು ಬರ್ತೀವಿ, ಎಷ್ಟೊತ್ತಿಗೆ ಹೋಗ್ತೀವಿ, ರಾತ್ರಿ ಎಂಟು ಗಂಟೆ ಆಗಲಿ ಹತ್ತು ಗಂಟೆ ಆಗಲಿ ನಾವು ದೇವಸ್ಥಾನದಲ್ಲೇ ಇರ್ತೀವಿ. ನಾವು ಹೆಚ್ಚು ಕಮ್ಮಿ ಆ ಬಾಗ್ಲು ಹಾಕೊಂಡು ಹೋದಾಗೆ ನಾವು ಈಚೆ ಹೋಗೋದು. ನಾವು ಅಲ್ಲಿ ಗಂಟ ನೋಡಿ ಇಲ್ಲಿ ಅರ್ಚಕರು ಇದ್ದಾರೆ, ನಿತ್ಯ ಪೂಜೆ ಮಾಡುವಂಥ ಅರ್ಚಕರು ನಾನು ಜೊತೆಲೇ ಮಾಡ್ಕೊಂಡಿದ್ದೀನಿ ನೋಡಿ, ಇಲ್ಲಿದ್ದಾರೆ.
ಹೇಳ ಹೇಳಪ್ಪ ಹೇಳ.
ಯಾವುದೇ ಕಾರಣಕ್ಕೂ ದೇವಸ್ಥಾನದ ವಿಚಾರದಲ್ಲಿ ಏನು ನಿಯಮ ನಡಿಬೇಕೋ ಅದು ನಡೀತದೆ ಸರ್. ಅದು
ಪೂಜಾ ಕಾಂಕರ್ಯ ಯಾವತ್ತೂ ನಿಂತಿಲ್ಲ ಎಲ್ಲ.
ಯಾವುದೂ ನಿಲ್ಸಿಲ್ಲ ಸರ್. ಇವತ್ತು ನಾವು ದೇವಸ್ಥಾನ ಕಡಿಮೆ ಕಡಿಮೆ.
ಆಮೇಲೆ ಅರ್ಚಕರುಗಳು.
ಪ್ರತಿ ತಿಂಗಳು, ಪ್ರತಿ ವರ್ಷದಲ್ಲಿ ನಾವು ಏನೇನು ಕಾರ್ಯಕ್ರಮ ಮಾಡ್ತೀವಿ, ಪ್ರತಿಯೊಂದು ಕಾರ್ಯಕ್ರಮವನ್ನು ಮಾಡ್ತೀವಿ ಸರ್. ಚಂಡಿಕಾ ಹೋಮ ಮಾಡ್ತೀವಿ, ಇದು ರಥೋತ್ಸವ ಮಾಡ್ತೀವಿ, ನವರಾತ್ರಿ ಉತ್ಸವ ಮಾಡ್ತೀವಿ, ಆಮೇಲೆ ಶಿವರಾತ್ರಿ ಉತ್ಸವ. ಅವರು ಹೋಗಿದ್ದಾರೆ, ನಾವೆಲ್ಲ ಬಾಗ್ಲಾಗಿರೋದು. ನಮ್ಮ ಜೊತೆಲೇ ಇದಾರಲ್ಲ ಇವರು, ಇಲ್ಲೇ ಇದಾರಲ್ಲ ನಮ್ಮ ಜೊತೆಲೇ.
ಹೇಳಿ ಸ್ವಾಮಿ.
ನಮ್ಮ ತಂದೆಯವರು ಅವ್ರ ಕಾಲದಿಂದ ನಾವು ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ಮಧ್ಯೆ ಎರಡು ವರ್ಷ ಯಾರೋ ನಿಖಿಲ್ ಅಂತ ಅವ್ರು ಬಂದಿದ್ರು. ಅವ್ರು ಬಂದಾಗ ಅವರು ಸರಿಯಾಗಿ ಪೂಜೆ ಮಾಡ್ತಿದ್ರು. ನನ್ನ ಮಗ ಇದ್ದ, ಅವ್ನು ಬಂದು ಹೋಗೋನು. ಆಮೇಲೆ ಅವರು ಈಗ ದೇವಸ್ಥಾನ ಹಾಕ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅವರು ಈಗ ನಾವೇ ಕಂಟಿನ್ಯೂ ಮಾಡ್ತಾಯಿದ್ದೀವಿ.
ಅದೇನೆಂದರೆ ದೇವಸ್ಥಾನ ನಿರ್ಮಾಣ ಮಾಡಿ ಎಸ್ಟಿಮೇಟ್ ಇಲ್ಲದೆ ಇರೋದು ಎಷ್ಟೈತೆ ಅಂದರೆ, ಎಸ್ಟಿಮೇಟಲ್ಲಿ ಸೇರದೇ ಇರೋದು ಡೆಮಾಲಿಷಿಂದ ಹಿಡಿದು ಈ ಪೂಜೆಗಳಿಗೆ ಕಲಾಕರ್ಷಣೆ, ಡೆಮಾಲಿಷು, ಭೂಮಿ ಪೂಜೆ, ಅರ್ತ್ ವರ್ಕು, ಈ ಪಾಯ, ಅವರಿಗೆ ಕೆಲಸಗಾರರಿಗೆ ನಾವು ಇಷ್ಟು ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕು. ಅವ್ರು ಮೊದಲೇ ಕಂಡೀಷನ್ ಹಾಕಿದ್ದಾರೆ ಅವ್ರ ಎಸ್ಟಿಮೇಟಲ್ಲಿ. ಕರೆಂಟ್ ಕೊಡಬೇಕು, ನೀರು ಕೊಡಬೇಕು, ಮನೆ ಕೊಡಬೇಕು, ಗ್ಯಾಸ್ ಕೊಡಬೇಕು, ಸಿಮೆಂಟ್ ಕೊಡಬೇಕು. ಇವೆಲ್ಲ ಕೂಡ ನಾವು ಈ ಕೆಲಸ ಮಾಡೋರು ಎಲ್ಲರಿಗೂ ಕೊಟ್ಕೊಂಡೇ ಬಂದಿದ್ದೀವಿ. ಅವರು ಕಂಡೀಷನ್ನೇ ಹಾಕ್ಬಿಟ್ಟಿದ್ದಾರೆ. ಡಿ ಸಿ ಅವ್ರಿಗೇ ಅವರು ಕೊಟ್ಟಾಗ ನೋಡಿ, ಸಾರು ಸಿಮೆಂಟ್ ಕೊಡಬೇಕು, ನೀರು, ಮರಳು, ಸಿಮೆಂಟು, ಸಾರ್ವೆ ಮರ, ಕರೆಂಟು, ಕರೆಂಟ್ ಇಲ್ದಿದ್ರೆ ಜನ್ರೇಟ್ರು, ಕೆಲಸಗಾರ ರೂಮು, ಅಡುಗೆ ಮಾಡಲು ಶೆಡ್ನ ವ್ಯವಸ್ಥೆ, ಕೆಲಸ ಮಾಡೋ ಶೆಡ್ ವ್ಯವಸ್ಥೆ, ಇಷ್ಟೆಲ್ಲನೂ ಕೂಡ ಇದೆ. ಎಸ್ಟಿಮೇಟಲ್ಲಿ ಇಲ್ಲದೇ ಇರೋವೆ. ಆದರೆ ಎಸ್ಟಿಮೇಟ್ ಅಷ್ಟೇ ಕಾಸ್ಟ್ ಆಗೋಂಥವೆ. ಇವಾಗ ಪಾಯಿಗೆ ಹದಿನೈದು ಲಕ್ಷ ಏನು ಸಾಲುತ್ತೆ? ಹದಿನೈದು ಲಕ್ಷ ಈ ಕೆಲಸಕ್ಕೆ ಎಷ್ಟಾಗುತ್ತೆ? ಎಪ್ಪತ್ತು ಎಂಬತ್ತು ಲಕ್ಷ ಆಗಿದೆ, ಅಷ್ಟು ಪಾಯಿಕೆ ಆಗೋಗುತ್ತೆ.
ಏನು ಚಕಾರ ಇಲ್ಲ ಸರ್, ನೀವು ಕೊಟ್ಟಿರೋ ಮೆಟೀರಿಯಲ್ ಬಗ್ಗೆ ಯಾವುದೇ ಚಕಾರ ಇಲ್ಲ, ಅದು ಸದ್ಬಳಕೆ ಆಗಿದೆ. ಆಗಿದೆಯಾ?
ನೋಡಿ, ನಮ್ಗೆ ಹೆಚ್ಚಿಗೆ ನೋವು ಕೊಟ್ಟಿದ್ದು
ನಿಮಗೆ ರಸೀದಿ ಇಲ್ಲದೆ ದುಡ್ಡು ಇಸ್ಕೊಂಡಿದ್ದೀರಾ?
ಕ್ಲಾರಿಟಿ ಆಯ್ತು ಬಿಡಿ ಸರ್.
ಅಲ್ಲಿ ಹೇಳ್ಬೋದಾಯ್ತಲ್ಲ ಸರ್, ಪ್ರೆಸ್ ಮೀಟ್ ಸುಮ್ಮನೆ ಕೂತಿದ್ರಿ. ಅಲ್ಲಲ್ಲ, ನಾನು ಹೇಳ್ತಾ ಇರೋದು ನೀವು ಅಲ್ಲೇ ಸುಮ್ಮನೆ ಕೂತಿದ್ರಲ್ಲ, ಹೇಳ್ಬೋದಾಗಿತ್ತಲ್ಲ.
ಸಪ್ರೇಟ್ ಆಗಿ ಹೇಳ್ಬೋದಾಗಿತ್ತಲ್ಲ.
ಅಲ್ಲಲ್ಲ ಸರ್, ನೀವು ಹೇಳ್ಬೋದಾಗಿತ್ತಲ್ಲ, ಪ್ರೆಸ್ ಮೀಟ್ ಅಲ್ಲಿ ಕೂತಿದ್ರಲ್ಲ.
ಗುರುಗಳೇ ಗುರುಗಳೇ ಅಂತ ಇದ್ದು ಅವ್ರಿಗೆ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.